ನಮ್ ನೌಕರ್ ನೀವು, ಆರು ನಮ್ದು ನೀವು, ನಾವ್ ಹೇಳ್ದಂಗ್ ಕೇಳ್ಬೇಕು ನೀವು, ನೀವ್ ಹೇಳ್ದಂಗ್ ನಾವ್ ಕೇಳೋಣ.
ಆಯ್ತು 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 ಸ್ವಲ್ಪ ಈಗ ಲೇಟ್ ಮಾಡಿ
ಕರ್ರಿ ನಿಮ್ ಪಿಡಿಯೋ ವಿಡಿಯೋ ಬರ.
ಸರ್, ಏನಾಗಿದೆ ಸರ್ ಸಮಸ್ಯೆ ಈಗ ಈ ಗ್ರಾಮ ಪಂಚಾಯತಿಯಲ್ಲಿ?
ಸಮಸ್ಯೆ ಏನಂದ್ರೆ ಇದು ನಮ್ಮಲ್ಲಿ ಏನ್ ಹೇಳ್ತಾರೆ, ಇಲ್ಲಿ ರೈತರ ಕೂಲಿ ಕಾರ್ಮಿಕರ ಕೃಷಿ ಹೊಂಡ ಆಗ್ಲಿ ಏನ ಈ ಎಷ್ಟು ಏನ ಹಣ ಈಗ ಬಂದಾವಲ್ಲ ಇಲ್ಲಿ ಪಂಚಾಯತಿಗೆ, ಇಪ್ಪತ್ತು ವರ್ಷ ಒಳಗಿನ ಒಂದು ರೂಪಾಯಿ ನಯಾ ಪೈಸಾ ಹಣ ಖರ್ಚು ಮಾಡ್ಲಾರ್ದೆ ಬ್ಯಾರೆ ಬ್ಯಾರೆ ಅಕೌಂಟಿಗೆ ಹಾಕಿಸಿ ಹಣಗಳೆಲ್ಲ ವಿಡಿಯೋ ಮತ್ತೆ ಇವು ಏನ ನಾಲ್ಕೈದು ಜನ ಸೇರಿ ಇದು ಹಣಗಳೆಲ್ಲ ಅವ್ರವ್ರು ಬ್ಯಾರೆ ಬ್ಯಾರೆ ಅಕೌಂಟಿಗೆ ಹಾಕಿ ಫೇಕ್ ಅಕೌಂಟ್ ಮಾಡಿ ಹಾಕಿಸಿ ಹಣ ಎತ್ತಿರ್ತಾರೆ.
ಅಂದ್ರೆ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ಹಣವನ್ನು ಗುಳು ಮಾಡ್ಯಾರ ಅಂತೀರಿ ಸರ್? ಅದ ನೇರಾಗಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರಿ ಸರ್.
ಹಾ,
ತಮ್ಮಲ್ಲಿ ಏನ ಅದೇ ಬಿಡ ಏನಾದ್ರು ದಾಖಲೆ ಇದಾವೆ ಸರ್?
ಪಿ ಡಿ ಮೇಲೆ ಆರೋಪ ಐತಿ ನಮ್ಮಲ್ಲಿ ಐತ ದಾಖಲೆ, ಲೋಕಾಯುಕ್ತರಿಗೆ ಕೊಟ್ಟಿವು, ಅವರೆಲ್ಲ ಊರಿನ ದಾಖಲೆ ತಕೊಂಡ್ ಬಂದಿದ್ದೀವಿ. ಇಷ್ಟು ದಪ್ಪ ದಾಖಲೆ ಐತಿ. ಡಿ ಸಿ ಅವ್ರಿಗೆ ಇವತ್ತೇ ಕೊಟ್ಟು ಬಂದಿದ್ದೀವಿ. ಇದು ಡಿ ಸಿ ಅವ್ರಿಗೆ ಕೊಟ್ಟಿದ್ ರಶೀಡ್ ಐತಿ, ತಹಸೀಲ್ದಾರ್ ಕೊಟ್ಟಿದ್ ರಶೀಡ್ ಐತಿ, ಎಸ್ ಪಿ ಅವ್ರಿಗೆ ಕೊಟ್ಟಿದ್ದೈತಿ, ಇಲ್ಲಿ ಸ್ಟೇಷನ್ ನಿಮ್ಮ ಗ್ರಾಮೀಣ ಸ್ಟೇಷನ್ ಕೊಟ್ಟಿದ್ ಕೊಟ್ಟಿದ್ದೈತಿ.
ಗ್ರಾಮೀಣ ಸ್ಟೇಷನ್
ನನ್ನಲ್ಲಿ ಎಲ್ಲ ದಾಖಲೆ ಐತಿ. ಇವೆಲ್ಲ ಡಿ ಸಿ ಅವ್ರಿಗೆ ಕೊಟ್ಟಿವಿ, ಸಿ ಎಂ ಅವ್ರಿಗೆ ಕೊಟ್ಟಿವು. ಅಂದ್ ಮತ್ ಇನ್ನ ಒಂದು ವಿಷಯ ಏನಾಗೈತಪ್ಪ ಅಂದ್ರೆ, ಈ ಊರಿಗೆ ಗ್ರಾಮ ಇದು ಮಾದರಿ ಎತ್ಕೇಸಿ ನಾವು ಉತಾರಿ ಎಲ್ಲಾ ಏನ್ ಮಾಡಿ ಇದು ಊರ ಇರುದು ಊರ್ ಸಂಬಂಧ ಜಾಗ ಇರ್ಬೇ ಇರ್ಬೇಕಂತ ಮಾಡಿದ್ವಿ. ಕೆಲವೊಂದ್ ಏನ್ ಇಲ್ಲಿ ಏನಾಗ್ಯಾವ ಅಂದ್ರೆ, ಇಲ್ಲಿ ಪಂಚಾಯತಿ ದಿನ ಏನ್ ಮಾಡ್ಯಾರ, ಊರ್ ಈ ಊರ್ ಒಂದ್ ಎಷ್ಟ್ ಎಕರೆ ಐತಿ ಅದು ಉತಾರಿ ಬಿತಾರಿ ಸೇರಿ ನಾವ್ ಏನ್ ಮಾಡಿದ್ವಿ, ಉತಾರಿ ಇಲ್ಲಿ ಐತಿ ಇದು ಮಾಡೋಣ ಇದ್ರೊಳಗ ಐತಿ ಎಲ್ಲಾ ದಾಖಲೆ ಕೊಡ್ತೀವಿ ನಿಮ್ ಮಾಧ್ಯಮದವ್ರಿಗೆ. ಅವ್ರು ಏನ್ ಮಾಡ್ತಾರೆ, ಇದ್ರಾಗಿನ್ ಎರಡ್ ಎಕರೆ ಬೇರೆದವ್ರ ಹೆಸರು ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಈ ಊರಿನ ಜಾಗ ಬೇರೆದವ್ರು ಬಳಕೆ ಮಾಡ್ಕೊಂಡು ತಿಂತಾ ಇದಾರೆ. ಅದು ಎಲ್ಲಾ ಇದ್ದಿದ್ದ ಜಾಗನೇ ಊರಿಗೆ ಇಡ್ರಿ ಅಂತ ಹೇಳ್ತಾ ಇದೀವಿ ನಾವು ಈ ಪಂಚಾಯತಿ. ಏನ ಅವ್ರ ಪ್ರತಿಯೊಂದು ಊರಾಗ ಏನ್ ಮಾಡ್ಯಾರ, ಬೇರೆ ಬೇರೆ ಜಾಗಗಳು ಸುಧಾ ಮಾರ್ಕೊಂಡ್ ತಿಂತಾ ಇದಾರೆ.
ಗ್ರಾಮೀಣ ಅಭಿವೃದ್ಧಿ ಮಾಡಂದ್ರ ಮಾಡಲಾಗ್ಯಾರ.
ಇದೇ ಇದೇ ವಿಚಾರವಾಗಿ ಒಮ್ಮೆ ಪಿ ಡಿ ಒ ಸಸ್ಪೆಂಡ್ ಆಗೈತಲ್ರಿ?
ಸಸ್ಪೆಂಡ್ ಆಗಾನ ಅವ ಪಿ ಡಿ ಹೇಳ್ತಾನ, ನಾ ಎರಡ್ ಲಕ್ಷ ಕೊಟ್ರೆ ಇನ್ನ ವಾಪಸ್ ಬರ್ತೀನಂತ. ನಾವ
ಒಟ್ ನೀವ್ ಎರಡ್ ಸಾವಿರ ಏನ್ ನಾ ಎಲ್ಲ
ನಾ ಎಷ್ಟ್ ಸಾರಿ ಸಸ್ಪೆಂಡ್ ಮಾಡ್ರಿ ನನ್ಗೆ ನೀವು, ನನ್ನ ಕೈವಾಡ ಹಿಂದ ದೊಡ್ಡ ನಂದು ಇದು ಐತಿ ಹಿಂದ ಬ್ಯಾಕ್ ಗ್ರೌಂಡ್.
ಹ್ಞೂ ರೀ.
ಯಾಕಂದ್ರೆ ಅಧಿಕಾರಿಗಳಿಗೆ ನಾವು ಲಂಚ ಕೊಟ್ಟಕೇಸಿ ಹೊರಗ್ ಬರ್ತೀನಿ ಅದ್ಕೇಸಿ ಅವ್ರಿಗೆ ಒಂದು ಇದು ಐತಿ.
ಧೈರ್ಯ ಅದ್ರಿ.
ಅದು ಬ್ಯಾರೆದವ್ರು ಹೇಳ್ಬಹುದು. ಇಷ್ಟು ದಿವಸ ನಾವು ಎಂಟ್ರಿ ಆಗಿದ್ದಿದ್ದಿಲ್ಲ, ನಾವು ಚೀಫ್ ಮಿನಿಸ್ಟರ್ಗೆ ಅಲಗಾಡಿಸಿದ್ವಿ, ನಾವು ಕೇಂದ್ರ ಸರ್ಕಾರಕ್ಕೆ ಅಲಗಾಡಿಸಿದ್ವಿ ನಾವು. ಈ ಪಿ ಡಿ ಎ ಈ ಪಂಚಾಯತಿ ನಮ್ಗೇನು ಇದು ಇಲ್ಲ, ಎಲ್ಲಿ ಅನ್ಯಾಯ ಆಗ್ತಾವ ಎಲ್ಲಾರ್ಕಿಂತ ಮೊದ್ಲೇ ನಾವು ಇರ್ತೀವಿ. ನಮ್ ಇಂಡಿ ತಾಲೂಕಾ ಅಧ್ಯಕ್ಷ ಎಲ್ಲಾರು ಇಂಡಿ ತಾಲೂಕಾ ಅಧ್ಯಕ್ಷ ಬಂದು ಹಿಂಗ ಹಿಂಗ ಆಗೈತ್ರಿ ಇಲ್ಲಿ ಇದೆಲ್ಲ ರೈತರು ಬಂದ್ ಕೇಸಿ ನಮ್ ಕೃಷಿ ಹೊಂಡಾಗನೇ ಆಗಿಲ್ಲ, ಬಂದ್ ಕೇಸಿ ನಮ್ಮಲ್ಲಿ ಬಿಲ್ ಮಾಡ್ಕೊಂಡ್ ಕೇಸಿ
ನೀವು ಬರ ಬಂದ ತಕ್ಷಣ ಇಲ್ಲಿ ಒಳಗ ಅಧಿಕಾರಿಗಳು ಇದ್ದಿತ್ತಲ್ಲ?
ಯಾರು ಇಲ್ಲ, ಒಬ್ರು ಇಲ್ಲ.
ಒಬ್ರು ಯಾರು ಇಲ್ರಿ. ಪಂಚಾಯತಿ ಕುರ್ಚಿ ಮ್ಯಾಲ ಅಧಿಕಾರಿ ಬಿಡ್ರಿ, ಒಂದ್ ಕ್ಲಾರ್ಕ್ ಸುಧಾ ಇವತ್ತಿಲ್ಲ ಅಲ್ಲಿ ಪಂಚಾಯತಿ ಒಳಗ.
ಹ್ಞೂ ರೀ. ಮತ್ತ್ ಪಿ ಡಿ ಒ ಫೋನ್ ಹಚ್ಚಿರೇನು?
ಪಿಡಿಒ ಫೋನ್ ಹಚ್ಚೋಣ, ಪಿಡಿಒ ಫೋನ್ ಎತ್ತಾ ಇಲ್ಲ.
ಹ್ಞೂ
ಈಗ ಅವ್ರು ನೀವ್ ಯಾರ್ರಿ ಕ್ಲಾರ್ಕ್ ಬಂದ್ ಕೇಸಿ ಹೇಳ್ತಾರ ನಾವು ಇದು ಮಾಡ್ತೀವಿ ಅವ್ರಿಗೆ.
ಇಲ್ಲ
ಯಾರಿಗೆ ಹಚ್ಕೊಡ್ತೀವಿ ನಮ್ಗೆ ಅವ್ರಿಗೆ?
ನಾವೀಗ ಊಟಕ್ಕೆ ಹೋಗಿದ್ರಿ. ನಾವು ಊಟಕ್ಕೆ ಹೋಗೋದ ಟೈಮ್ ಜರ ಲೇಟ್ ಆಗ್ಯದ. ಇಲ್ಲಿಗೆ ಮೂರಕ್ಕ ನಾವು ಹೋಗಿಲ್ರಿ ಸರ್, ನಂದೇಟ್ ಚಾಲು ನಾ ಇಲ್ಲಿದೆ ಲೇಟ್ ಮಾಡಿ ಊಟಕ್ಕೆ ಹೋಗಿಲ್ರಿ ಸರ್.
ಹ್ಮ್ ಹ್ಮ್
ಹ್ಞೂ
ನಾ ಬರೋದಕ್ಕ ಸರ್ಗಳು ಬಂದಿರ್ರಿ.
ಹ್ಮ್
ಬಂದವ್ರು ಏನದ ತಾವು ತಮ್ಮಗ ಏನ್ ತಗೋರಿ ಹಾ ಮನವಿ ತೊಳಕ
ಸರ್, ತಾವು ಊಟಕ್ಕೆ ಎಷ್ಟು ಗಂಟೆಗೆ ಹೋಗಿರಿ ಸರ್? ಸರ್, ತಾವು ಎಷ್ಟು ಗಂಟೆಗೆ ಊಟಕ್ಕೆ ಹೋಗಿರಿ
ನಾ ಎರಡೂವರೆಗೆ ಊಟಕ್ಕೆ ಹೋಗಿನ್ರಿ ಸರ್.
ಸರ್? ನಿಮ್ಮ ಊಟಕ್ಕೆ ಹೋಗೋ ಸಮಯ ಎಷ್ಟದ್ರಿ? ಸರ್ಕಾರ ರೂಲ್ಸ್ ಪ್ರಕಾರ ಎಷ್ಟು ಸಮಯ ಐತಿ?
ಸರ್ಕಾರದ ಎರಡಕ್ಕೆ ಹೋಗ್ಬೇಕ್ರಿ. ಅದ್ರ ಒಂದ್ ಅರ್ಧ ತಾಸು ಇಲ್ಲಿ ನಮ್ದು ಇದ್ರಿಂದ ಆಗಿತ್ರಿ.
ಇಲ್ಲ ಸರ್, ಅರ್ಧ ತಾಸು ಹೋಗ್ತೀರಿ. ಮತ್ತೆ ಇಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಯಾರನ್ನ ನೋಡ್ಕೋಬೇಕ್ರಿ ಜನ?
ಬಂದಿನ್ರಿ ಸರ.
ಇಲ್ರಿ ಸರ್, ಮೂರು ಮೂರುವರೆಗೆ ಬಂದೇನ್ರಿ ಸರ್.
ಈಗ ನಾಲ್ಕೂವರೆ ಐದು ಗಂಟೆ ಆಗೈತಿ. ಈಗ ಟೈಮ್ ಎಷ್ಟಾಗೈತಪ್ಪ?
ಆಯ್ತು, ಆ ಮೂರುವರೆ ನಾ ಮೂರುವರೆ ನಾಲ್ಕಕ್ಕೆ ಬಂದೇನ್ರಿ.
ನಾಲ್ಕು ಆಗೈತಿ. ನಾಲ್ಕು ಗಂಟೆಗೆ ನೋಡ್ರಿ, ನೀವು ಒಬ್ರೇ ಇರ್ಬೇಕ್ರಿ ಇಲ್ಲಿ, ಒಬ್ರು ಊಟ ಮಾಡಕ್ ಹೋಗ್ಬೇಕು.
ಈಗ ಮತ್ತೆ
ನಾ ಇದ್ದೇನೆ.
ನಾಳೆ ಏನ್ರ ಕಳ್ತನ ಆದ್ರ ನೀವು ಪಂಚಾಯತಿ ಕಳ್ತನ ಆದ್ರ ನೀವು ಊರೇ ನೀವು ಕಳ್ತನ ಆಗ್ತಾ ಇದಾವ ಅಂದ್ರ ಪಂಚಾಯತಿ ಕಳ್ತನ ಆಗಂಗ್ ನಿಂತ್ರ ಮೇಲೆ ಹೇಳ್ತಾ ಇದ್ರಿ ನೀವು.
ಇಲ್ಲ, ನಮ್ಮ ಮನುಷ್ಯ ಅದಾನಲ್ರಿ ಸರ್. ಇಲ್ಲ, ನೀವು ಬರೋಬರಿ ಅದ್ರಿ, ನಾವೇನು ಸಣ್ಣ ನೌಕರದಾರ
ಹಾ, ಈಗ ನಾವು ಏನ್ರ ಬರ್ತೀವಿ ಇಲ್ಲಿ, ಏನ್ರ ಸಾಮಾನ್ ಎತ್ಕೊಂಡು ಹೋಗಿರಿ, ನಾವ್ ಈಗ ಆರೋಪ ಮಾಡ್ತೀರಿ ನಮ್ಮ ಮೇಲೆ ನೀವು. ಹಾ, ಅವ್ರ ಪಂಚಾಯತಿ ಕಾಯ್ಲಾಗ ಇರ್ಬೇಕಿಲ್ಲ ನೀವು.
ಕೊಟ್ಟಾನ್ರಿ ನಮ್ಮ ಮನುಷ್ಯ.
ಯಾಕೆ ಮಾಡ್ತೀರಿ ಹಿಂಗೆಲ್ಲ ನೀವು? ಈ ರೀತಿ ಮಾಡುವುದ್ರಿಂದ ಎಲ್ಲ ನೋಡ್ರಿ, ನಿಮ್ಗ ಪಗಾರ ಯಾರು ಕೊಡ್ತಾ ಇಲ್ಲ. ನಾವು ಮನಿ ಟ್ಯಾಕ್ಸ್ ಹಾಕಿ ನಾವು ಪಗಾರ ಕೊಡ್ತಾ ಇದೀವಿ. ನಮ್ ನೌಕರ್ ನೀವು, ಆರು ನಮ್ದು ನೀವು. ನಾವ್ ಹೇಳ್ದಂಗ್ ಕೇಳ್ಬೇಕು ನೀವು, ನೀವ್ ಹೇಳ್ದಂಗ್ ನಾವ್ ಯಾಕ್ ಕೇಳೋಣ?
ಆಯ್ತು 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 ರೀ, ಸ್ವಲ್ಪ ಈಗ ಲೇಟ್ ಮಾಡಿ
ಕರ್ರಿ ನಿಮ್ ಪಿಡಿಯೋ ವಿಡಿಯೋ ಬರೋಣ ಹೋಗ್ತೀವಿ ಇಲ್ಲಿ, ಎಲ್ಲ ಪಂಚಾಯತಿ ಬೆಂಕಿ ಹಚ್ತೀನಿ. ಏನ್ ಟ್ಯಾಕ್ಸ್ ನಾವು ಕಟ್ತಾ ಇದೀವಿ, ನೀವು ಕಟ್ತಾ ಇದ್ರಿ, ನೀವ್ ಹೇಳ್ದಾಗ ನಾವು ಕೇಳಾಕ ಯಾರು ನೀವು ಕೇಳಕ್ ಕೇಳಕ್
ಗೇಟ್ ಬಂದ್
ನೀವು ಹೇಳ್ದಂಗೆ
ಪ್ರತಿಯೊಬ್ಬ ಟ್ಯಾಕ್ಸ್ ಟ್ಯಾಕ್ಸ್ ಕಟ್ತಾ ಇದೀವಿ. ಇಲ್ಲಿ ಬಂದಿ ಜನಗಳಿಗೆ ನೀವೆಲ್ಲ ಸರಿಯಾಗಿ ಮಾಹಿತಿ ಹೇಳಿ ಸರಿಯಾಗಿ ಇದು ಮಾಡಿ ಕಳಿಸ್ಬೇಕು.
ಆಯ್ತು
ಯಾವ ಏಜೆಂಟ್ ಒಳಗಡೆ ಬಿಡ್ಬಾರ್ದು ನೀವು, ದಲಾಲಿಗಳು ಬಿಡ್ಬಾರ್ದು.
ಆಯ್ತು ಆಯ್ತು ಸರ್.
ನಿಮ್ ಪಿಡಿಯೋ ಹಗರಣ ಮಾಡ್ಕೊಂಡು ನೀವ್ ಯಾಕೆ ಹಗರಣ ಮಾಡ್ತೀರಿ? ನಿಮ್ಗೆ ಹೆಂಡತಿ ಮಕ್ಕಳು ಇರ್ತಾವ, ಆರಾಮಾಗಿ ಜೀವನ ಮಾಡ್ತೀನ್ರಿ.
ಸಾಥ್ ಕೊಡುದ ಸಾಥ್ ಕೊಡೋದು ವಿಚಾರ ಮಾಡಿ ಸಾಥ್ ಕೊಡ್ರಿ ಅಂತ ಅವ್ರಿಗೆ.
ಆಯ್ತು ರೀ ಸರ್.
ಪಗಾರ ಹೇಳ್ ತಿನ್ನೋದು ಮಾಡ್ಬ್ಯಾಡ್ರಿ, ಎಷ್ಟೋ ಪಗಾರ ಸಿಗ್ತಾವ ನಿಮ್ಗ.
ಆಯ್ತು
ಟ್ಯಾಕ್ಸ್ ನಾವು ಕಟ್ತಾ, ನಿಮ್ ಸರ್ಕಾರ ಕೊಡ್ತಾ ಇಲ್ಲ ಪಗಾರ ನಿಮ್ಗ. ಸಾರ್ವಜನಿಕ ನಾವು ಟ್ಯಾಕ್ಸ್ ಕಟ್ಕೊಂಡು ನಿಮ್ಗೆ ನಡೆಸ್ತಾ ಇದ್ವು.
ಆಯ್ತು,
ಇನ್ ಮೇಲೆ ಈ ಪಂಚಾಯತ್ ಏನ್ರೆ ಬಾಕ್ಲಾ ಬಿಕ್ಲಾ ಏನು ಬಂದಿದ್ರ ಟೈಮಿಂಗ್ ಮೇಲೆ ಬರ್ಬೇಕು, ಟೈಮಿಂಗ್ ಮೇಲೆ ಹೋಗ್ಬೇಕು.
ಹ್ಞೂ
ನೂರ್ ಕೇಸ್ ಹಾಕಸ್ರಿ ನನ್ನ ಮೇಲೆ ನೀವು.
ಆಯ್ತು ರೀ ಸರ್. ಆಯ್ತು ರೀ ಆಯ್ತು ರೀ
ನನ್ನ ಹೆಸರು ಹೇಳ್ರಿ, ಜಯ ಜವಾನ್ ಜಯ ಕಿಸಾನ್ ರಾಜ್ಯಾಧ್ಯಕ್ಷ ಬಂದಿದ್ದ ಕೇಸಿ.
ಹಲೋ.
ಆಯ್ತು.
ಹಾ
ಯಾರ ದಿವಸ ಬರ್ತೀವಿ ಇಲ್ಲಿ. ಇದೇ ಪಂಚಾಯತಿ ನಿಮ್ಗೆ ಹೆಂಗ ಎಷ್ಟೆಷ್ಟು ಜನ ಹಗರಣ ಮಾಡ್ರ ಒಟ್ಟು ಜನಕ್ಕೆ ಕಳಿಸ್ತೀನಿ ನಿಮ್ಗ. ಇದು ತಗೊಂಬನ್ನಿ, ಯಾರು ಯಾರಿದಾರ ಮನಿ ತಗೋ, ಎಲ್ಲಿ ಐತ್ ಅಧ್ಯಕ್ಷರ ಮನಿ ಕೊಡ್ರಿ, ಮನಿ ತಗೊಂಡ್ ಬರ್ರಿ.
ಓ ಸುಂದರ
ಅದು
ಹಾಂ ಹಾಂ
ಸಾರ್ವಜನಿಕ ಟ್ಯಾಕ್ಸ್ ಕಟ್ತಾರ, ನೀವ್ ಹೇಳ್ದಾಗ ದಬ್ಬಾಣಿಕೆ ಗುಂಡಾಗೇರಿ ನಾಟಕ ಮಾಡ್ಸಿರಿ ಏನಲ್ಲ.
ಹಾಂ ಡಾಲ್
ತಗೋ ಇದು ಮನಿ ಹ್ಯಾಂಗ್ ಕಳಿಸ್ತೀವಿ ನಮ್ಮ ರಿಪ್ಲೈ ವಾಪಸ್ ಬರ್ಬೇಕು. ಇದು
ಸರ, ಮೊಬೈಲ್ದಾಗ ಇದ್ರ ಕಳಿಸಿ.
ನಮ್ಗ ಇಲ್ಲ, ನಮ್ ಕೋರ್ಟ್ದಿಂದ ರಿಪ್ಲೈ ಬರ್ಬೇಕು. ನೀವ್ ಎಷ್ಟು ಹಗರಣ ಮಾಡಿರಿ ಇಲ್ಲ, ಕೋರ್ಟ್ನಿಂದ ರಿಪ್ಲೈ ಬರ್ಬೇಕು.
कौन क्या मैंने
ರಿಪ್ಲೈ ಬರ್ಲಿಕ್ಕಂದ್ರ ನಾವು ನಮ್ ನಮ್ಮ ಚೀಫ್ ಮಿನಿಸ್ಟರ್ ಕಳ್ಸ್ರ ಬಿ, ಲೋಕಾಯುಕ್ತರ ಕಳ್ಸ್ರ ಬಿ ರಿಪ್ಲೈ ಬರ್ತಾವ.
हाँ डालता डालता
ಆಯ್ತು ಆಯ್ತು.
ಒಂದ್ ನಿಮಿಷ ತಡ್ರಿ, ಹ್ಮ್ ಒಂದ್ ನಿಮಿಷ ತಡ್ರಿ. ಇದ್ ನೋಡ್ರಿ, ಇವೆಲ್ಲ ಇವ್ರದೆಲ್ಲ ಹಿಂಗ ಹಗರಣ ಐತಿ, ಎಲ್ಲಾರು ನೋಡ್ಕೋರಿ.
इनको हाथ में
ಹಾ,
ಅಧ್ಯಕ್ಷರು ಕೂಡ ಮಾತಾಡ ಮಾತಾಡ.
ಯಾರಿದಾರ್ರಿ? ಹಾ, ಎಲ್ಲ ಹಿಂಗ ಹಗರಣಗಳು ಆಗ್ತಾ ಇದಾವ.
हाँ बोलो.
ಅನೇಕ ಹಗರಣಗಳೊಳಗೆ ಎಲ್ಲಾರು ಪಾಲ್ಗೊಂಡಾರ ಇವ್ರ.
हाँ
ಏನ್ ಅದ್ರ ಸಂಬಂಧ ದಯವಿಟ್ಟು ಮೀಡಿಯಾ ಒಳಗ್ ದೊಡ್ಡ ಶಕ್ತಿ ಇರುದು.
हाँ डालता डालता.
ಏನ್ ಪ್ರತಿಯೊಂದು ಮೀಡಿಯಾದವ್ರು ನೀವಾಗ್ಲಿ, ಸೋಷಿಯಲ್ ಮೀಡಿಯಾ ಒಳಗಾಗ್ಲಿ ಹೆಚ್ಚಾನ್ ಹೆಚ್ಚು ಇದು ಬಯಲಿಗೆ ಬರ್ಬೇಕಂದ್ರೆ ನಿಮ್ಮಂತವ್ರು ಬಿ ಸಾಥ್ ಬೇಕಾಗ್ತಾವ್ರಿ.
हाँ ಹೇಳು.
ನಾವ್ ಇದ್ದೀವಲ್ರಿ
ಒಬ್ಬರದಿಂದ ಏನು ಆಗಾಕ್ ಸಾಧ್ಯ ಇಲ್ಲ.
हाँ
ನಿಮ್ ಊರ್ ಲೂಟಿ ಆಗ್ತಾ ಇದಾವ, ಆ ಲೂಟಿ ಆಗುದು ಊರುಗಳ ಸ್ವಲ್ಪ ಬಚಾವ್ ಮಾಡ್ಕೊರಿ ಎಲ್ಲಾರು. ಏನ್ ನಾವೇನ ದೂರದಿಂದ ಬಂದ್ ಕೇಸಿ ನಮ್ಗ ಮಾಡಕ್ ಆಗಲ್ಲ. ನೀವು ಲೋಕಲ್ದವ್ರು ಇದೀರಿ, ನಿಮ್ ಊರಾಗ ಅನೇಕ ಪಂಚಾಯತಿ ಒಳಗಿನ ದುಡ್ಡು ಬೇರೆ ಬೇರೆ ಹೆಸರ ಮೇಲೆ ಹಾಕಿ ದುಡ್ಡು ಎತ್ತಾರ ಇವ್ರು ಎಲ್ಲರೂ. ನಮ್ಮಲ್ಲಿ ಎಲ್ಲ ದಾಖಲೆ ಐತಿ,
ಸರ್. ನಮ್ಮಲ್ಲಿ ವಿಷಯದವ್ರಿ ಯಾವುದೇ ಮಾಹಿತಿ ಕೊಟ್ಟಿಲ್ಲ ನಮ್ಗೆ.
ಆಯ್ತು ಆಯ್ತು
ನಮ್ಮಲ್ಲಿ ವಿಷಯದವ್ರು.
ಎಲ್ಲಾ ಮಾಹಿತಿ ನನ್ನಲ್ಲಿ ಮಾಹಿತಿ ಐತ್ರಿ. ನಿಮ್ಗೆ ಏನ್ ಬೇಕಾಗೈತಿ ನನ್ನ ನಂಬರ್ ತಗೋರಿ, seven double three eight two five seven six two five number ನಲ್ಲಿ ಎಂದೂ ಫೋನ್ ಹಚ್ರಿ.
ಆಯ್ತು ಆಯ್ತು. ಹಾಂ ಹಾಂ.
ಬಿಜಾಪುರ ಸಿದ್ದೇಶ್ವರ ಗುಡಿ ಹತ್ರ ಆಫೀಸ್ ಐತಿ, ಪ್ರತಿಯೊಂದ್ ಜಿಲ್ಲಾಕ್ ಹೋದ್ರೆ ನಮ್ಮ ಆಫೀಸ್ ಐತಿ, ಡಿಲ್ಲಿಗೆ ಹೋದ್ರೆ ಬಿ ಆಫೀಸ್ ಐತಿ. ಯಾರ್ ಬೇಕಾದ್ರು ಬರ್ರಿ. ಹ್ಮ್ ಇವ್ರು ರಾಕೇಶ್ ಟಿಕೇತ್ ಅವ್ರು, ಇವ್ರು ಜಗದೀಶ್ ಸಿಂಗ್, ಇವ್ರು ರಾಕೇಶ್ ಟಿಕೇತ್, ಇವ್ರು ಜಗದೀಶ್ ಸಿಂಗ್ ದಲ್ಲೇವಾಲ್ ಅವ್ರು ಎಪ್ಪತ್ತು ದಿವಸ ಹೋರಾಟ ಕೂತಿದ್ರು.
ಉಪಾಸಿನ್ ಹಾ ಇವರ ರಾಕೇಶ್ ಟಿಕೇತ್ ಅವ್ರು ಆರು ತಿಂಗಳ ನಾವೆಲ್ಲರೂ ಹೋರಾಟ ಮಾಡಿದ್ವಿ ಡಿಲ್ಲಿ ಒಳಗೆ. ಹಂಗ ಅದರಿಂದ ಇವು ಏನಾಗ್ತಾ ಇದಾವ ಅಂದ್ರೆ, ನೀವೆಲ್ಲಾರು ಈ ಪಂಚಾಯತಿಗೆ ಹೆಂಗ ಇವ್ರು ಹಗರಣ ಮಾಡ್ಯಾರಲ್ಲ ಅವ್ರು ಅಷ್ಟು ಆ-
ಸರ್, ಇದೊಂದು ನನ್ನೊಂದು ಇದೊಂದು ರಿಸೀವ್ಡ್ ತೊಗೊಂಡು ಈಗ ರಿಸೀವ್ಡ್ ತೊಗೊಂಡು ಹೋಗ್ತೀರಿ, ವಾಪಸ್ ಇದಕ್ಕೇನು ಕಾನೂನು ಕೈಗೊಳ್ಳಿಲ್ಲ ಅಂದ್ರ ಮುಂದ?
ಹ್ಮ್ ಕಾನೂನು ಕೈಗೊ ನಾವು ಕಾನೂನ ಈಗ ನಾವು ಕಾನೂನು ಬಾಹಿರವಾಗಿ ಏನು ಮಾಡಕ್ ಆಗಂಗಿಲ್ಲ. ಅಷ್ಟೇ ವಿಷಯ ವಿಷಯ ನಿನ್ನ ನಿನ್ನ ಮಾತಿಗೆ ಉತ್ತರ ಸಿಗ್ಬೇಕಿಲ್ಲ, ಏನ್ ಸಿಗ್ಬಾರ್ದು?
ಈಗ ರಿಸೀವ್ಡ್ ಕೊಟ್ಟ ಬಳಿಕ ಒಂದ್ ಅದ್ರ ಒಂದು ಟೈಮ್ ಇರುತ್ತೆ, ಎಲ್ಲ ಇರುತ್ತೆ ನಮ್ಗೆ. ಹಾ
ಸಿಗ್ಬೇಕಿಲ್ಲ.
ಹಾ ಹೇಳ್ರಿ.
ಈ ರುಶುಟ್ ಹೆಂಗೆ ಇರಂಗಿಲ್ಲ. ಇದು ತಹಸೀಲ್ದಾರ್ ತಹಸೀಲ್ದಾರ ನಮ್ಗೆ ಜಾಗ ಸ್ಥಳ ಪರ್ಮಿಷನ್ ಕೊಡ್ತಾರ. ಆರಾರು ತಿಂಗಳ ನಾವು ಹೋರಾಟ ಕೂತಿರ್ತೀವಿ ಅಂದ್ರೆ ಇದು ವಾಪಸ್ ಹೋಗುದು ಬರುದು ಇರಂಗಿಲ್ಲ ನಮ್ಮಲ್ಲಿ. ನಾವು ಇದು ತಹಸೀಲ್ದಾರ್ ಸ್ಥಳ ಪರ್ಮಿಷನ್ ಕೊಡ್ರಿ ಅಂತ ಪೊಲೀಸ್ ಅವ್ರು ಕೂಡ ಮಾಹಿತಿ ಸೂರಿಟಿ ಹಾಕೊಂಡು ಮಾಹಿತಿ ಪರ್ಮಿಷನ್ ಕೊಡ್ರಿ ಅಂತ ಬಂದಿದ್ದೀವಿ. ಬಂದ್ ಗೇಸಿ ನಾವೇನ್ ಮಾಡ್ತೀವಿ, ಇಲ್ಲಿ ಪಂಚಾಯತಿ ಬಾಕ್ಲಾ ಬಂದ್ ಮಾಡ್ತೀವಿ. ಇಲ್ಲಾಂದ್ರೆ ಪಂಚಾಯತಿ ಇಲ್ಲಿ ಜಾಗ ಕೊಟ್ಟಿದ್ರೆ ಮೇನ್ ರೋಡ್ ಬಂದ್ ಮಾಡ್ಕೊಂಡಿರ್ತೀವಿ.